ವೀಕ್ಷಕರೇ, ಇವತ್ತು ಏಪ್ರಿಲ್ 8/2025. ಚಿನ್ನದ ಬೆಲೆಯಲ್ಲಿ ಭರ್ಜರಿಯಾಗಿ ಇಳಿಕೆ ಕಂಡಿದೆ. 1 ಗ್ರಾಮ್ ಆಗಿರ್ಬೋದು, 8 ಗ್ರಾಮ್ ಆಗಿರ್ಬೋದು, 10 ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಭರ್ಜರಿಯಾಗಿ ಇಳಿಕೆ ಕಂಡಿದೆ. 22, 24 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಇಂದು ಎಷ್ಟೆಷ್ಟು ಇಳಿಕೆ ಕಂಡಿದೆ, ನಿನ್ನೆ ಎಷ್ಟಿತ್ತು, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳುವ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಕಳೆದ ನಾಲ್ಕೈದು ದಿನಗಳಿಂದಲೂ ಕೂಡ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಕಾಣ್ತಾ ಬರ್ತಾ ಇದೆ. ಇವತ್ತು ಕೂಡ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಕಂಡಿರುವಂಥದ್ದು. ಸದ್ಯ 1 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ₹8,225 ಆಗಿದೆ. ನಿನ್ನೆ ₹8,785 ಇತ್ತು. ಇಂದು ಬರೋಬ್ಬರಿ 60 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿದೆ. 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ₹65,800 ಆಗಿದೆ. ನಿನ್ನೆ ₹66,280 ಇತ್ತು. ಇಂದು ಬರೋಬ್ಬರಿ 480 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಅದೇ ರೀತಿ 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ₹82,250 ಆಗಿದೆ. ನಿನ್ನೆ ₹82,850 ಇತ್ತು. ಇಂದು ಬರೋಬ್ಬರಿ 600 ರೂಪಾಯಿ ಅನ್ನುವಂಥದ್ದು 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿರುವಂಥದ್ದು. ಇನ್ನು ಅದೇ ರೀತಿ 24 ಕ್ಯಾರೆಟ್ನ ಚಿನ್ನದ ಬೆಲೆ 1 ಗ್ರಾಮ್ಗೆ ₹8,973 ಆಗಿದೆ. ನಿನ್ನೆ ₹9,038 ಇತ್ತು. ಇಂದು 65 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ₹71,784 ಆಗಿರುವಂಥದ್ದು. ನಿನ್ನೆ ₹72,304 ಇತ್ತು. ಇಂದು ಬರೋಬ್ಬರಿ 520 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಅದೇ ರೀತಿ 10 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ ₹89,730 ಆಗಿದೆ. ನಿನ್ನೆ ₹90,380 ಇತ್ತು. ಇಂದು ಬರೋಬ್ಬರಿ 650 ರೂಪಾಯಿ ಅನ್ನುವಂಥದ್ದು 24 ಕ್ಯಾರೆಟ್ನ 10 ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿರುವಂಥದ್ದು. ಒಟ್ಟಿನಲ್ಲಿ ನಿನ್ನೆಗಿಂತಲೂ ಕೂಡ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಾಣ್ತಾನೆ ಬರ್ತಾ ಇದೆ. ಸದ್ಯದಲ್ಲಿ ಇನ್ನೂ ಕೂಡ ಚಿನ್ನದ ಬೆಲೆ ಇಳಿಕೆ ಕಾಣುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ನಿಮಗೆ ಚಿನ್ನದ ಬೆಲೆಯನ್ನು ಪ್ರತಿನಿತ್ಯವೂ ಕೂಡ ತಿಳಿಸ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಬಂದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪ್ತಾ ಇರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.